वदनं मधुरं नयनं मधुरं हसितं मधुरं हृदयं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।
ವಿಶೇಷವಾದ ಪರಿಶ್ರಮದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಇವತ್ತಿನ ಸಭೆಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಕೆ.ಬಿ. ಭಾಸ್ಕರಯ್ಯನವರೇ,
ರಾಜ್ಯ Devanga ನೌಕರ ಸಂಘದಿಂದ ಹಮ್ಮಿಕೊಂಡಿದ್ದಂತಹ ರಾಜ್ಯವ್ಯಾಪಿ PUC, SLC marks ಮಕ್ಕಳಿಗೆ 95%ಗಿಂತ ಜಾಸ್ತಿ ತಗೊಂಡಿರುವಂಥ ಮಕ್ಕಳಿಗೆ ಹಾಗೂ ಹಲವಾರು ಸಾಧಕರಿಗೆ ಹಾಕೊಂಡಿರುವಂಥ ಸನ್ಮಾನ ಸಮಾರಂಭ ಭಾಳ ಯಶಸ್ವಿಯಾಗಿ ನಡೀತಾ ಇದೆ.
Murthy, Rohan MY, Yogish MB, Srishti Satish Chitagi Satish, Aviksha Anjani Kattimane, Harish HG, Vinay NH Nagaraj, Anish KL, Lohith Kumar KT, C Namrata R Chandrashekara, Jeevan MK, Krishnamurthy R, Deepti KS, Sridhar KS, Lekhana JR, Raghu JS, Ankita BN, BL Naveen, Manoj M, R Manjunath, Veda Dundappa Kuppasta, Shravani V Venkatesh.
ನಿಜಕ್ಕೂ ಶ್ಲಾಘನೀಯ. ಭಾಳಷ್ಟು ಜನರನ್ನ ಕರೆಸಿದ್ರು. ಅವ್ರುಗಳಿಗೂ ಒಂದು ಸ್ಫೂರ್ತಿದಾಯಕವಾದಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಮಕ್ಕಳುಗಳಿಗೂ ಕೂಡ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ನಾವು ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ಬರುತ್ತೆ.
ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ದ್ವಿತೀಯ ಪರೀಕ್ಷೆಯಲ್ಲಿ ಉನ್ನತ ಅಂಕವನ್ನ ಪಡೆದು ನಮ್ಮ ಕುಲಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿರ್ತಾರೆ.
ಇಂಥ ಕಾರ್ಯಕ್ರಮಗಳು ನಿಧಾನವಾಗಿ ನಡೀತಾ ಇದೆ, ಎಲ್ಲರೂ ಮಾಡ್ತಾ ಇದ್ದಾರೆ, ಮುಂದುವರಿಲಿ ಅಂತ ಹೇಳ್ತಾ ಇದಕ್ಕೆ ಒಂದು ಶುಭ ಕಾಮನೆಯನ್ನು ಹೇಳ್ತೇನೆ.
ನಿಮ್ಮೆಲ್ಲರಿಗೂ
ಬಿಟ್ಟರೆ ನಾವು ಅವ್ರಿವ್ರ ಹತ್ರ ಕಲೆಕ್ಷನ್ ಮಾಡೋದು ಅದು ಇದು ಟೈಮೆಲ್ಲ ತಪ್ಪುತ್ತೆ.
ಸರಿ.
ಅದರೊಳಗಡೆ ಹಾಕಿದ್ರೆ ಟ್ರಾನ್ಸ್ಪರೆನ್ಸಿನೂ ಸಿಗುತ್ತೆ, ಯಾರು ಯಾವ್ದಾದ್ರು ನೋಡ್ಬೋದು, ಎಲ್ಲಿಂದನಾದ್ರು ಮಾಡ್ಕೋಬೋದು. ಅರ್ಜಿ ಕಳಿಸೋದು, ಸ್ಕ್ರೂಟ್ನಿ ಮಾಡೋದು ಅದೆಲ್ಲ ಭಾಳ ಸುಲಭ ಆಗುತ್ತೆ.
ನಿಮ್ಮೆಲ್ಲರಿಗೂ ಭಗವಂತನು ಆಶೀರ್ವಾದ ನೀಡಲಿ ಎಂದು ತಮ್ಮಲ್ಲಿ
ಇನ್ನು ಎಷ್ಟು ಜನ ಇದ್ದಾರೆ, 80%ಲ್ಲಿರೋರು ಎಷ್ಟಿದ್ದಾರೆ, ಎಲ್ಲದಕ್ಕೂ ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಅವ್ರಿಗೆ ಬಹುಮಾನ ಕೊಡೋದಾಗಲಿ ಅಥವಾ ಅವರಿಗೆ ದುಡ್ಡು ಕೊಡೋದಾಗಲಿ ಏನಾದ್ರು ಫೀ ಕೊಡೋ ಅಂಥದ್ದು 95 ಮೇಲಿದ್ದರೂ ಕೂಡ ಎಷ್ಟು ಜನ 80, 85, 75 ಮೇಲಿರುವಂಥವ್ರು ಅಂಥದ್ದನ್ನು ತಿಳ್ಕೊಬೋದು.
ತಮ್ಮ ಸಾಧನೆ ಹೀಗೆ.
ಪ್ರತಿಭಾವಂತರು ಪರವಾಗಿ ಇರಬೇಕಾಗಿರೋವಂಥವ್ರು ಯಾರೇ ಮಾಡಿದ್ರು ನಾವು ಅದನ್ನು welcome ಮಾಡಲೇಬೇಕು.
ಹಾಂ, ಧನ್ಯವಾದ.
Thank you.
ದೇವಾಂಗ ಸಂಘ ನೌಕರರ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪುರಸ್ಕಾರಕ್ಕೆ ಭಾಜನಾಗಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ಮಾತೆಯರೇ, ಮಾಧ್ಯಮ ಸ್ನೇಹಿತರೇ, ಪುಟಾಣಿ ಮಕ್ಕಳೇ, ಭಾಷಣ ಅವಶ್ಯಕತೆ ಇಲ್ಲ. ಪರಮ ಪೂಜ್ಯ ವೀರಶೈವಾನಂದ ಸ್ವಾಮೀಜಿಯವರು ಮಾತನಾಡಿರ್ತಕ್ಕಂಥ ವಿಚಾರವನ್ನ ಬಂದಿರತಕ್ಕಂಥ ಪೋಷಕರು ಮತ್ತು ನಮ್ಮ ಮಕ್ಕಳು ಅಳವಡಿಸ್ಕೊಂಡ್ರೆ ಕಳೆದ 19 ವರ್ಷಗಳಿಂದ ಏನು ನಮ್ಮ ನೇಕಾರ ನೌಕರ ದೇವಾಂಗ ಸಮಾಜದ ಉನ್ನತ ವ್ಯಾಸಂಗ ಮಾಡಿದ ಮೇಲೆ ಉನ್ನತ ಕೆಲಸಕ್ಕೆ ಜಾಯಿನ್ ಆಗಿ ಆ ದಿನಮಾನಗಳಲ್ಲಿ ಸಮಾಜ ಸಂಘಟನೆ ಕೂಡ ಮರೆಯಬಾರದು ಅಂತಕ್ಕಂಥ ಮಾತನಾಡ್ತಾ, ನಿಮ್ಮೆಲ್ಲರೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನಾಡ್ತಾ ನನ್ನ ಮಾತು.
वदनं मधुरं नयनं।